Hello friends, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಬುಟ್ಟ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಸೀರೆಗಳಿಗೆಲ್ಲ ಮತ್ತು ಡ್ರೆಸ್ಗಳಿಗೆ, ಬ್ಲೌಸ್ಗಳಿಗೆ ಎಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬುಟ್ಟ ಡಿಸೈನ್ ಹಾಕಿಬಿಡೋಣವಾ. ನೋಡಿ, ಇಲ್ಲಿ ನಾನು ಡಾರ್ಕ್ ಪಿಂಕ್ ಕಲರ್ ದಾರ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಹೀಗೆ ದಾರನ ಮೇಲೆ ತಗೊಂಡು, ಅಂದರೆ ಎರಡು ಎಳೆ ತಗೊಂಡಿದ್ದೀನಿ, ಆರು ಎಳೆನ ಎರಡು ಎಳೆ ಮಾಡಿಕೊಂಡು ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ಹೀಗೆ ಮತ್ತು ನೋಡಿ, ಇಲ್ಲಿ ಏನು ಕೆಳಗೆ ಹಾಕಿರ್ತೀವಲ್ಲ ಅಲ್ಲೇ ಹೀಗೆ ತಗೊಂಡು ಹೀಗೆ ನೋಡಿ, ಮತ್ತು ಈ ಕಡೆಯಿಂದ ಹೀಗೆ ತಗೊಂಡು ಮತ್ತು ಹೀಗೆ ಮತ್ತು ಅಲ್ಲೇ ತಗೊಂಡ್ಬಿಟ್ಟು ಹೀಗೆ ತಗೊಂಡು ಹೀಗೆ ನೋಡಿ. ಮತ್ತೆ ನಾನು ದಾರ ಇಲ್ಲಿ ಮೇಲೆ ತಗೋತಾ ಇದ್ದೀನಿ. ಹೀಗೆ ತಗೊಂಡ್ಬಿಟ್ಟು ಮತ್ತು ಕೆಳಗಡೆ ಒಂದು ಲೈನ್, ಒಂದು ಪೆಟಲ್ ಇದೆಯಲ್ಲ ಅದನ್ನು ಫಿಲ್ ಮಾಡ್ಕೋತಾ ಇದ್ದೀನಿ. ಈ ಡಿಸೈನ್ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಎಲ್ಲರೂ ತುಂಬಾ ಇಷ್ಟಪಡ್ತೀರಾ ನೋಡಿ. ಹಾಕೋದು ತುಂಬ ಈಸಿ, ತುಂಬ ಟೈಮ್ ಸಹ ಬೇಕಾಗಲ್ಲ ಈ ಡಿಸೈನ್ಗೆ. ನೋಡಿ, ನೆಕ್ಸ್ಟು ಇನ್ನೊಂದು ಪೆಟಲ್ ಇದೆಯಲ್ಲ ಅದಕ್ಕೂ ಹೀಗೆ ಫಿಲ್ ಮಾಡ್ಕೊಳ್ಳೋಣ.
ನಾನು ಆಲ್ರೆಡಿ ತುಂಬ ಬುಟ್ಟ ಡಿಸೈನ್ನ ತೋರಿಸಿದ್ದೀನಿ ನಿಮಗೆ. ಇನ್ನು ಹೊಸ ಹೊಸ ಡಿಸೈನೆಲ್ಲ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಕಲ್ತ್ಕೊಂಡು ನಿಮ್ಮ ಸೀರೆಗೆ ನೀವೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರತ್ತೆ, ನಿಮಗೂ ಖುಷಿ ಸಿಗತ್ತೆ ಅಲ್ವಾ ನಿಮ್ಮ ಬಟ್ಟೆಗೆ ನೀವೇ ಹಾಕ್ಕೊಂಡ್ರೆ. ನೋಡಿ, ಈ ಪೆಟಲ್ ಸಹ ಫುಲ್ಲಾಯಿತು. ಇವಾಗ ದಾರನ ಕೆಳಗಡೆ ನಾಟ್ ಹಾಕ್ಕೊಡ್ತಾ ಇದ್ದೀನಿ. ಇದೇ ರೀತಿ ಮತ್ತು ಇನ್ನು ಉಳಿದ ಇನ್ನೆರಡು ಫ್ಲವರ್ಗೂ ನಾನು ಇದೇ ರೀತಿ ಫಿಲ್ಲಿಂಗ್ನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಮೂರು ಈ ಥರ ಫ್ಲವರ್ಗೂ ಫಿಲ್ಲಿಂಗ್ ರೆಡಿಯಾಗಿದೆ. ಇವಾಗ ನೋಡಿ, ಯೆಲ್ಲೋ ಕಲರ್ ದಾರನ ತಗೋತಾ ಇದ್ದೀನಿ ನಾನು. ನಂತರ ನೋಡಿ ಹೀಗೆ ತಗೊಂಡು ದಾರನ ಹೀಗೆ ಮೇಲೆ ತಗೊಂಡಾದಮೇಲೆ ಮತ್ತೆ ಹೀಗೆ ನೋಡಿ ರನ್ನಿಂಗ್ ಸ್ಟಿಚ್ ಅಂತ ಕರಿತೀವಲ್ಲ ಅದನ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೋಡಿ ಹೀಗೆ ಕಾಣಿಸುತ್ತೆ. ನೆಕ್ಸ್ಟು ನಾನಿಲ್ಲೇನು ಲೈನ್ ಇದೆಯಲ್ಲ ಎಲ್ಲ ಕಡೆ ಇದೇ ರೀತಿ ನಾನು ನೋಡಿ ಹೀಗಿಲ್ಲಿ ಮೇಲೆ ತಗೋತಾ ಇದ್ದೀನಿ. ನೋಡಿ ಹಾಗೆ ಒಂದು ಸರಿ ಅಂದರೆ ಫುಲ್ ಹಾಕೋದು ಕಷ್ಟ ಆಗತ್ತೆ ಅಂದರೆ ನೋಡಿ ಹೀಗೆ ದಾರನ ಒಳ ತೊಗೊಂಡ್ಬಿಟ್ಟು ಮತ್ತೆ ಹೀಗೆ ಮೇಲೆ ತಗೊ ಮತ್ತೆ ಒಳಗೆ ತಗೊಳ್ಳೋದು. ಇದೇ ರೀತಿ ಮ ಒಂದು ಲೈನ್ ಫುಲ್ಲು ನೋಡಿ ಹೀಗೆ ಮಾಡಿಕೊಂಡು ಹಾಕ್ಕೋತಾ ಹೋಗಬೇಕು. ಹೀಗೆ ನಂತರ ಮತ್ತು ಇಲ್ಲೊಂದು ಲೈನ್ ಇದೆಯಲ್ಲ ಅಲ್ಲಿ ಹೀಗೆ. ನೆಕ್ಸ್ಟ್ ನೋಡಿ ಇಲ್ಲಿ ಪಕ್ಕದಲ್ಲೇ ಒಂದು ಚಿಕ್ಕ ಲೈನ್ ಇದೆಯಲ್ಲ ಅದಕ್ಕೂ ಸಹ ಹೀಗೆ ಹಾಕ್ತಾಯಿದ್ದೀನಿ.
ಹೀಗೆ. ಮತ್ತು ಈ ಸೈಡು ಸಹ ಇದೇ ರೀತಿ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಇಲ್ಲಿಂದ ತಗೊಂಡ್ಬಿಟ್ಟು ಹೀಗೆ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಈ ಥರ ಆಯ್ತಲ್ವ. ಇವಾಗ ನೋಡಿ, ನಾನು ಇಲ್ಲೇ ಸೂಜಿನ ಹೀಗೆ ಮೇಲೆ ತಗೊಂಡು ನೋಡಿ ಹೀಗೆ ಇದ್ರ ಒಳಗಡೆ ನಾವೇನು ರನ್ನಿಂಗ್ ಸ್ಟಿಚ್ ಹಾಕಿದ್ವಲ್ಲ ಅದ್ರ ಒಳಗಡೆ ಹೀಗೆ ದಾರದ ಒಳಗಡೆ ಮಾತ್ರ ತಗೋಬೇಕು ಫ್ರೆಂಡ್ಸ್, ಬಟ್ಟೆ ಒಳಗಡೆ ತಗೋಬಾರ್ದು ಸೂಜಿನ. ನೋಡಿ, ಇವಾಗ ನೆಕ್ಸ್ಟ್ ನಾನು ಇಲ್ಲಿ ಮತ್ತೆ ಒಳಗಡೆ ಹಾಕ್ಕೋತಾ ಇದ್ದೀನಿ. ಮತ್ತು ದಾರನ ಹೀಗೆ ಮೇಲ್ ತೊಗೊಂಬಿಟ್ಟು ನೋಡಿ ಹೀಗೆ ಮತ್ತೆ ದಾರ ಇಲ್ಲಿ ಒಳಗೆ ತಗೊಂಡು ಮತ್ತೆ ಪಕ್ಕದ ಲೈನಿಗೆ ಹಾಕ್ಕೋಬೇಕು. ಇದೇ ರೀತಿ ಫುಲ್ ರನ್ನಿಂಗ್ ಸ್ಟಿಚ್ ಏನಿರುತ್ತೆ ಅಲ್ಲೆಲ್ಲ ಕಡೆ ಇದೇ ಥರ ಹಾಕ್ಕೊಂಡು ಹೋದರೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟ ಆಯ್ತಲ್ವ. ಮತ್ತೆ ನಾನು ಪಿಂಕ್ ಕಲರ್ ದಾರನೇ ತೊಗೊಂಡಿದ್ದೀನಿ. ನೋಡಿ, ಇಲ್ಲೇ ಮೇಲ್ ತೊಗೊಂಬಿಟ್ಟು ಹೀಗೆ ನಾವೇನು ಎರಡು ಸಾರಿ ಹೀಗೆ ಎರಡರಿಂದ ಮೂರು ಸಾರಿ ಹೀಗೆ ಸುತ್ತಿ ಇಲ್ಲೇ ಒಳಗಡೆ ಹಾಕ್ತಾಯಿದ್ದೀನಿ ಹೀಗೆ. ಮತ್ತು ಹೀಗೆ ಪಕ್ಕದಲ್ಲಿ ಹೀಗೆ ಎರಡು ಮೂರು. ನೋಡಿ ಫ್ರೆಂಡ್ಸ್, ಇದಿಷ್ಟು ಲೈನಿಗೂ ನಾನು ಈ ಥರ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿ ಮತ್ತು ಇಲ್ಲೂ ಸಹ ಸೇಮ್ ಯೆಲ್ಲೋ ಮತ್ತು ಈ ಪಿಂಕ್ ಕಾಂಬಿನೇಷನಲ್ಲೇ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಡಿಸೈನ್ ರೆಡಿಯಾಗಿದೆ. ನೋಡಿ, ಮೂರು ಡಿಸೈನ್ ನಾನು ಹಾಕಿದ್ದೀನಿ. ಇದೇ ರೀತಿ ನೀವು ಸೀರೆ ಫುಲ್ ಡಿಸ್ಟೆನ್ಸ್ನ ನೋಡಿಕೊಂಡು ನಿಮಗೆ ಎಷ್ಟು ಗ್ಯಾಪ್ ಅಂತ ಬೇಕು ಅಂತ ನೀವು ಡಿಸೈನ್ನ ಡ್ರಾ ಮಾಡ್ಕೊಂಬಿಟ್ಟು ಈ ಥರ ಹಾಕ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಎಲ್ಲ ನಾನು ನಾಟ್ ಹಾಕಿದ್ದೀನಲ್ಲ, ಇದು ಇಲ್ಲಿ ನೀವು ಕುಂದನ್ನು ಸ್ಟಿಚ್ ಮಾಡ್ಕೋಬೋದು ಅಥವಾ ಪರ್ಲನ್ನ ಹಾಕ್ಕೋಬೋದು ಅಥವಾ ಬೇರೆ ಬೀಡ್ಸ್ನ ಹಾಕ್ಕೋಬೋದು. ನಿಮಗೆ ಯಾವುದು ಇಷ್ಟ ಅಂತ ನೋಡಿಕೊಂಡು ಇಲ್ಲಿ ಹಾಕ್ಕೋಬೋದು. ಮತ್ತು ನಿಮಗೆಲ್ಲ ಈ ಹೊಸ ರೀತಿಯ ಬಹಳ ಬೇಗನೆ ಮುಗಿಯುವಂಥ ಬುಟ್ಟ ಡಿಸೈನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಬುಟ್ಟ ಡಿಸೈನ್ನ ಹಾಕ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.